ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ತೆಂಗಿನ ಹಾಲು ಹಾಗೆ ಅವಲಕ್ಕಿ ಹಾಕಿ ಮಾಡುವಂಥ ಸೂಪರಾಗಿರುವಂಥ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ಸ್ವೀಟ್ ರೆಸಿಪಿ ಇಷ್ಟ ಆಯಿತು ಅವರು ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಒಂದು ದೊಡ್ಡ ತೆಂಗಿನಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದರ ಕಪ್ಪೆಲ್ಲ ತೆಗಿಬೇಕು. ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದರ ಹಾಲು ತಗೊಳ್ಬೇಕು. ಸ್ವಲ್ಪ ನೀರು ಹಾಕಿಬಿಟ್ಟು ಇದರ ದಪ್ಪ ಹಾಲು ತಗೊಳ್ಳಿ. ಈಗ ನಾನು ದಪ್ಪ ಹಾಲು ತೆಗೆದುಕೊಂಡು ಚೆನ್ನಾಗಿ ನೀರನ್ನ ಹಿಂಡ್ಕೊಂಡಿದ್ದೀನಿ. ಮತ್ತು ಎರಡನೇ ಸರಿ ಅದಕ್ಕೆ ನೀರನ್ನ ಹಾಕಿಬಿಟ್ಟು ಹಿಂಡ್ಕೊಂಡಿದ್ದೀನಿ. ಎರಡು ಸರಿ ತೆಂಗಿನ ಹಾಲು ತೆಗೆದಿದ್ದೀನಿ ನಾನು. ಸೊ ಈಗ ಹಾಲು ರೆಡಿ ಆಯಿತು. ಈಗ ಮತ್ತೆ ಒಂದು ಸಣ್ಣ ಅರಪೆಯಲ್ಲಿ ನಾನು ಇದರ ಕಸ ಎಲ್ಲ ಹೋಗಲಿ ಅಂತ ಸೋಸ್ಕೊಂಡೆ. ಇಲ್ಲಿ ನಾನೊಂದು ದೊಡ್ಡ ಕಪ್ಪಲ್ಲಿ ಅರ್ಧ ಕಪ್ಪಾಗೋಷ್ಟು ಅವಲಕ್ಕಿ ತೆಗೆದುಕೊಂಡಿದ್ದೀನಿ. ಈಗ ಒಂದು ಸರಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಅದರಲ್ಲಿ ಅರ್ಧ ಕಪ್ಪು ಆಗೋಷ್ಟು ತೆಗೆದುಕೊಂಡಿದ್ದೀನಿ. ಅಂದರೆ ನಿಮಗೆ ಅವಲಕ್ಕಿ ನೋಡೋದಕ್ಕೆ ತುಂಬ ಕಾಣಿಸುತ್ತೆ, ಆದರೆ ಅದು ಪುಡಿ ಮಾಡಿದ ತಕ್ಷಣ ಸ್ವಲ್ಪನೇ ಆಗುತ್ತೆ. ಸೊ ಒಂದು ಮೀಡಿಯಮ್ ಕಪ್ಪಲ್ಲಿ 2 ಬೌಲ್ ಅಂತ ಹೇಳ್ಬೋದು. ಸೊ ನಿಮಗೆ ಅಷ್ಟು ಅಂದಾಜಾಗಲಿಲ್ಲ ಅಂದರೆ ನೋಡಿ ಈ ರೀತಿ ಮಿಕ್ಸ್ ಮಾಡಬೇಕಾದ್ರೆ ಹಿಂಗಿದ್ರೆ ಸಾಕು, ಮತ್ತೆ ಸಹ ಎಳ್ಕೊಳ್ಳುತ್ತೆ. ಇಲ್ಲೊಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ, 2.5 ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಕರಗಿಸ್ಕೊಳ್ಬೇಕು. ಇದರ ಕಸ ಎಲ್ಲ ಇದ್ದರೆ ನಾವು ಸೋಸಿ ತೆಗೆದುಕೊಳ್ಬೇಕು. ಈಗ ನಾವು ಮೊದಲೇ ಏನೇ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದು ತೆಂಗಿನ ಹಾಲು ಹೀರ್ಕೊಂಡು ಗಟ್ಟಿಯಾಗಿದೆ. ಈಗ ಇದಕ್ಕೆ ಬೆಲ್ಲದ ಪಾಕದ ನೀರನ್ನು ಹಾಕ್ಕೊಳ್ಬೇಕು. ನಿಮಗೆ ಸಕ್ಕರೆ ಇಷ್ಟ ಇತ್ತು ಅಂದರೆ ಸಕ್ಕರೆನ ಹಾಕ್ಕೊಳ್ಬೋದು, ಆದರೆ ಬೆಲ್ಲ ಇನ್ನೂ ಒಳ್ಳೆಯದು. ಸೊ ನೋಡಿ, ಈಗ ಒಂದ್ಸರಿ ಚೆನ್ನಾಗಿ ಗಂಟನ್ನೆಲ್ಲ ಬಿಡಿಸ್ಕೊಳ್ಳಿ. ಅಂದರೆ ತೆಂಗಿನ ಹಾಲು ಜೊತೆ ಇದು ಗಟ್ಟಿಯಾಗಿತ್ತು ಅವಲಕ್ಕಿ ಪುಡಿ. ಈಗ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ಈಗ ನಾನು ಇದಕ್ಕೆ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೀವು ರುಬ್ಬುವಾಗಲೇ ಹಾಕ್ಬೋದು, ನಾವು ತೆಂಗಿನ ತುರಿ ರುಬ್ತೀವಲ್ವ ಆವಾಗಲೂ ಹಾಕ್ಕೊಳ್ಬೋದು. ಇಲ್ಲಾಂದರೆ ನಾವು ಅವಲಕ್ಕಿ ಮಿಕ್ಸಿಗೆ ಹಾಕ್ತೀವಲ್ವ ಆವಾಗಲೂ ಕೂಡ ಹಾಕ್ಕೊಳ್ಬೋದು. ಈಗ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಒಂದು ಸಾಧಾರಣ ಒಂದು 5ರಿಂದ 6 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ನಾನು. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಈ ರೀತಿ ಒಂದು ಸರಿ ತುಪ್ಪ ಹಾಕಿ ಒಂದು 10 ನಿಮಿಷದ ಮೇಲೆ ಮತ್ತೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾವು ಹಾಕಿರುವಂಥ ತುಪ್ಪ ಎಲ್ಲ ಮೇಲ್ಗಡೆ ಚೆನ್ನಾಗಿ ಮೇಲೆ ಬರ್ತಾಯಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಚೆನ್ನಾಗಿದು ತಳ ಬಿಟ್ಕೊಳ್ಬೇಕು. ನಾವು ಹಾಕಿರೋವಂಥ ತುಪ್ಪ ಎಣ್ಣೆ ಎಲ್ಲ ಮೇಲ್ಗಡೆ ತೇಲಿ ಬರುತ್ತೆ ಚೆನ್ನಾಗಿ ಫ್ರೈ ಆದಷ್ಟು. ಸೊ ಇವಾಗ ನೋಡಿ ಇದರ ಕಲರ್ ಕೂಡ ಚೇಂಜ್ ಆಗಿದೆ, ತುಪ್ಪ ಕೂಡ ಚೆನ್ನಾಗಿ ಬಿಟ್ಟಿದೆ. ಹಾಗೆ ತೆಂಗಿನ ಹಾಲು ಹಾಕಿರ್ತೀವಲ್ವ, ಅದು ಕೂಡ ಎಣ್ಣೆ ಬಿಟ್ಕೊಳ್ಳುತ್ತೆ ಫ್ರೈ ಆದಾಗೇ. ಸೊ ಈಗ ಇದು ಸಾಕು. ನಾವು ಪ್ಲೇಟಿಗೆ ಒಂದು ತುಪ್ಪ ಸವರಿ ಇಟ್ಕೊಂಡಿರೋಂಥ ಪ್ಲೇಟಿಗೆ ಇದನ್ನು ಪೂರ್ತಿಯಾಗಿ ಹಾಕ್ಕೊಳ್ಳೋಣ.
ಈಗ ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೇಲ್ಗಡೆ ನಿಮ್ಗೆ ಯಾವುದು ಡ್ರೈ ಫ್ರೂಟ್ಸ್ ಇಷ್ಟ ಅದನ್ನು ಹಾಕ್ಕೊಂಡು ತಣ್ಣಗಾದ್ಮೇಲೆ ನೀವು ಇದನ್ನು ಕಟ್ ಮಾಡಿಕೊಂಡ್ರೆ ಸೂಪರ್ ಆಗಿರುವಂಥ ತೆಂಗಿನಕಾಯಿ ಅವಲಕ್ಕಿ ಹಾಕಿರುವಂಥ ಹಲ್ವಾ ರೆಸಿಪಿ ರೆಡಿ. ನೀವೇನಾದರೂ ಟ್ರೈ ಮಾಡಿದರೆ ನನ್ನ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ ನೀವು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.